Hi hello friends, welcome to TechTraVlogz channel. ನಾನು ನಿಮ್ಮ ಪ್ರಶಾಂತ್ ಮಾಮಡಿ. ಇವತ್ತು ನಾನು ಕೆಲವೊಂದು ಫಿಲ್ಮ್ಗಳನ್ನ ನೋಡಿದ್ದೀನಿ, ಅದನ್ನು ನಿಮಗೆ ಹೇಳ್ಬೇಕಂತ ಹೇಳಿ ನನಗೆ ಆಸೆ ಆಯಿತು ಫ್ರೆಂಡ್ಸ್. ಯಾಕಂದರೆ ನಾನು ನೋಡಿರೋ ಫಿಲ್ಮ್ಗಳು ತುಂಬ ಚೆನ್ನಾಗಿವೆ. ಅದರಲ್ಲಿ ಯಾವ್ಯಾವು ಅಂತ ಹೇಳಿ ಅಂದರೆ ನೋಡಿ ಫ್ರೆಂಡ್ಸ್, ಆರಂಭಂ ತೆಲುಗು ಮೂವಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಫಸ್ಟ್ ಹಾಫ್ ಅಷ್ಟು ಸರಿಯಾಗಿಲ್ಲ, ಆಮೇಲೆ ಸೆಕೆಂಡ್ ಹಾಫ್ ಒಂಥರ ನಿಮಗೆ ಬ್ರೈನ್ ಫುಲ್ ಇದು ಆಗಿಬಿಡುತ್ತೆ. ಯಾಕಂದರೆ ಇದು ಟೈಮ್ ಲೂಪ್ ಸ್ಟೋರಿ, ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ನಿರ್ದೇಶಕರು. ಲಾಸ್ಟ್ ಕಡೆ ಆಮೇಲೆ ಜೈಲಿನಲ್ಲಿ ಕೈದಿ ಹೆಂಗೆ ಬಿಡುಗಡೆ ಆಗ್ತಾನೆ ಅಂದರೆ ಅವನವನು ಹೇಗೆ ಟೈಮ್ ಲೂಪ್ನ ಯೂಸ್ ಮಾಡಿಕೊಂಡು ಅದರಿಂದ ಜೈಲಿಂದ ಹೊರಗೆ ಬರ್ತಾನೆ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ಸೆಕೆಂಡ್ ಫಿಲ್ಮ್ ಫ್ರೆಂಡ್ಸ್ ಗೋಲಮ್. ಗೋಲಮಲ್ಲಿ ಆ್ಯಕ್ಚುಲಿ ಇದು ಗೋಲಮ್ ಹೆಂಗಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂದು ಕೊಠಡಿಯಲ್ಲಿ ಒಬ್ಬನ ಕೊಲೆ ಆಗುತ್ತೆ. ಆ್ಯಕ್ಚುಲಿ ಅದು ಯಾವ ರೀತಿ ಕೊಲೆ ಆಗಿದೆ, ಅದನ್ನು ಯಾರು ಕೊಲೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಆ್ಯಕ್ಚುಲಿ. ಯಾಕಂದರೆ ಈ ಒಂದು ಮೂವಿಲಿ ಒಂದು ಬಾತ್ರೂಮಲ್ಲಿ ಫುಲ್ ಯಾರೂ ಇಲ್ದೇನೆ ಒಬ್ಬ ವ್ಯಕ್ತಿನ ಕೊಲೆ ಹೆಂಗೆ ಮಾಡಿದ್ದಾರೆ, ಅದನ್ನು ಕೊಲೆಯೋ ಅಥವಾ ಆತ್ಮಹತ್ಯೆಯೋ ಏನಂತ ಹೇಳಿ ತಿಳ್ಕೊಬೇಕು ನೀವು. ಅದನ್ನು ನಿಮಗೆ ಮೂವಿಲಿ ಮೊದಲು ಅರ್ಥ ಆಗೋದಿಲ್ಲ, ಆಮೇಲೆ ಹೋಗ್ತಾ ಹೋಗ್ತಾ ಅರ್ಥ ಆಗುತ್ತೆ. ತುಂಬ ಚೆನ್ನಾಗಿ ಕೊಟ್ಕೊಟ್ಟಿದ್ದಾರೆ ನಿರ್ದೇಶಕರು ಗೋಲಾ ಮೂವಿನ. ನೋಡಿ ಫ್ರೆಂಡ್ಸ್, ಇನ್ನೊಂದು ಮೂವಿ ನೋಡಿದ್ದೀನಿ ನಾನು, S I T. S I T actually ನಾನು ಕನ್ನಡದ ಶಾಂತಂ ಪಾಪಮ್ಮನ ನೋಡಿರ್ತೀನಿ. ಅದೇ ಥರ ಒಂದು ಸಿನಿಮ್ಯಾಟೋಗ್ರಫಿ ಅಷ್ಟು ಚೆನ್ನಾಗಿಲ್ಲ, ಆಮೇಲೆ ಆ್ಯಕ್ಟರ್ಸ್ ಅಷ್ಟು ಚೆನ್ನಾಗಿಲ್ಲ, ಬಟ್ ಸ್ಟೋರಿ ಒಂಥರ ಥ್ರಿಲ್ಲಿಂಗ್ ಇದೆ. ನೀವು ಆರಾಮಾಗಿ ನೋಡ್ಬೋದು ಏನಾಗ್ತಾ ಇದೆ, ಏನಾಗಬಹುದು ಏನಂತ ಹೇಳಿ. ನಿಮಗೆ ಬಹಳ ಒಂದು ಒಬ್ಬರು ಕೊಲೆ ಆಗುತ್ತೆ ಮೊದಲು ಮೊದಲಿಗೆ, ಅದು ಯಾವ ರೀತಿ ಕೊಲೆ ಆಗಿದೆ, ಯಾರು ಮಾಡಿದ್ದಾರೆ, ಈ ಥರ ಇವ್ರು ಮಾಡಿದಾರ ಇವ್ರು ಮಾಡಿದಾರ ಇವ್ರು ಮಾಡಿದಾರ ಅಂತ ಹೇಳಿ ಹಾಗೆ ಮುಂದೆ ಹೋಗ್ತಾ ಹೋಗುತ್ತೆ. ಆಮೇಲೆ ಲಾಸ್ಟ್ ಕಡೆ ಕೂಡ ಒಂದು S I T part two ಬರೋ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇನ್ನೊಂದು ಫ್ರೆಂಡ್ಸ್, ಭೂತಕಾಲಂನ ನೋಡಿದೆ ನಾನು. ಭೂತಕಾಲಂ ಆ್ಯಕ್ಚುಲಿ ತುಂಬ ಮೈಂಡ್ ಬ್ಲೋಯಿಂಗ್ ಫಿಲ್ಮು. ನಾನು ಫಸ್ಟ್ ನೋಡಿದಾಗ ಇದೇನಪ್ಪ ಈ ಥರ ಫಿಲ್ಮ್ ಇದೆ, ಬಟ್ ಇದು ಆ್ಯಕ್ಚುಲಿ ಟೂ ವೇ ಥಿಂಕ್ ಮಾಡೋಕ್ಕೆ ನಿಮಗೆ ಒಂದು ಅವಕಾಶ ಕೊಡುತ್ತೆ. ಫಿಲ್ಮ್ನಲ್ಲಿ ಭೂತ ಇದೆಯಾ ಇಲ್ವಾ, ಅಥವಾ ಅವ್ರದ್ದೇ ಮೆಂಟಾಲಿಟಿ ಆಗಿದೆಯಾ. ಯಾಕೆಂದರೆ ತಾಯಿ ಮಗನ ಒಂದು ಬಾಂಧವ್ಯ ತೋರಿಸಿದಾರೆ ಅಲ್ಲಿ. ತಾಯಿ ತನ್ನ ಮಗನ್ನ ಎಲ್ಲೂ ಹೊರಗೆ ಕಳಿಸೋದಿಲ್ಲ. ಆಮೇಲೆ ಮಗ ಬರೀ ಕುಡಿತಾ ಮಾಡ್ತಿರ್ತಾನೆ. ಕುಡಿದು ಅವನಿಗೆ ಏನು ಕುಡಿದ ಮೇಲೆ ಆ ಥರ ದೆವ್ವಗಳ ಕಾಣಿಸುತ್ತಾ. ಈ ಥರ ನೀವು ಫಿಲ್ಮ್ ನೋಡಿದ ಮೇಲೆ ನಿಮ್ಗೆ ಅರ್ಥ ಆಗುತ್ತೆ. ಅವನಿಗೆ ಯಾವುದು ಜಾಬ್ ಇರೋದಿಲ್ಲ, ಅಥವಾ ಹೊರಗಡೆ ಹೋಗೋಕ್ಕೆ ಅವ್ರ ಅಮ್ಮ ಬಿಡೋದಿಲ್ಲ ಜಾಬ್ ಮಾಡೋಕ್ಕೆ. ಆಮೇಲೆ ಅಮ್ಮ ತನ್ನ ಸ್ವಂತ ಕಾಲ ಮೇಲೆ ಒಂದು ಕುಟುಂಬ ನಡೆಸ್ತಿರ್ತಾಳೆ. ಈ ಥರ ಒಂದು ಬಹಳ ವಿಭಿನ್ನವಾದ ಸ್ಟೋರಿನ ಕಟ್ಕೊಟ್ಟಿದ್ದಾರೆ ನಿರ್ದೇಶಕರು. ಚೆನ್ನಾಗಿದೆ ಫ್ರೆಂಡ್ಸ್, ನೋಡಬಹುದು. ಇನ್ನೊಂದು ಫಿಲ್ಮ್ ನೋಡಿದ್ದೀನಿ, welcome home. Welcome home ನೋಡಿ ಫ್ರೆಂಡ್ಸ್, ಈಗ ಜನಗಣನೆ ಮಾಡೋಕ್ಕೆ ಇಬ್ಬರು ಹುಡುಗಿಯರು ಒಂದು ಮನೆಗೆ ಹೋಗ್ತಾರೆ. ಅಲ್ಲಿ ವಿಚಿತ್ರವಾದ ಒಂದು ಸನ್ನಿವೇಶ ಅವರಿಗೆ ಎದುರಾಗುತ್ತೆ. ಆ ಒಂದು ಸನ್ನಿವೇಶದಿಂದ ಅವರು ಹೇಗೆ ಪಾರಾಗ್ತಾರೆ, ಅಲ್ಲಿ ಇರೋ ಸನ್ನಿವೇಶ ಎಂಥದ್ದು ಅನ್ನೋದನ್ನು ನಿಮಗೆ ಗೊತ್ತಾದರೆ ನೀವು ತಲೆ ತಿರುಗಿ ಬೀಳೋದಂತ ಗ್ಯಾರಂಟಿ ಫ್ರೆಂಡ್ಸ್. ಆ ಥರ ಒಂದು ಫಿಲ್ಮ್ ಚೆನ್ನಾಗಿದೆ. ಒಂದು ಥರ ನಾರ್ಮಲ್ ಫಿಲ್ಮು, ಬಟ್ ಸತ್ಯ ಘಟನೆ ಆಧಾರಿತ ಫಿಲ್ಮ್ ಇದು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ನೋಡಬಹುದು. ಇನ್ನೊಂದು ಫಿಲ್ಮ್ ನೋಡಿದ್ದೀನಿ ಫ್ರೆಂಡ್ಸ್, ಮ್ಯೂಸಿಕ್ ಮೂರ್ತಿ ಅಂತ ಹೇಳಿ ತೆಲುಗು ಫಿಲ್ಮು. ಒಂದು ವಯಸ್ಸಾದ ಒಬ್ಬ ವ್ಯಕ್ತಿಯ ಕಥೆ ಇದು. ಅವನಿಗೆ ಮ್ಯೂಸಿಕ್ ಮೇಲೆ ಯಾವ ಥರ ಇಂಟ್ರೆಸ್ಟ್ ಇರುತ್ತೆ, ಅವನಿಗೆ ಡಿ ಜೆ ಹೆಂಗಾಗ್ತಾನೆ, ತನ್ನ ಫ್ಯಾಮಿಲಿನ ಹೆಂಗೆ ಇದು ಮಾಡ್ಕೋಬೇಕು, ಅದನ್ನು ಸಾಗಿಸ್ಬೇಕು ಅನ್ನೋದನ್ನ ಈ ಫಿಲ್ಮ್ని ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅವರ ವ್ಯಕ್ತಿ, ಆ ವ್ಯಕ್ತಿ ತನ್ನ ಫ್ಯಾಮಿಲಿನ ಎಷ್ಟು ಪ್ರೀತಿಸ್ತಾನೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಆಮೇಲೆ ಅವರ ಹೆಂಡತಿ ಕೂಡ ಅವನ ಮೇಲೆ ಎಷ್ಟು ಒಂದು ಪ್ರೀತಿನ ತೋರಿಸ್ತಾಳೆ. ಈ ತರ ಒಂದು ತುಂಬಾ ಮನೋಜ್ಞವಾದ ಅಭಿನಯದೊಂದಿಗೆ ಆ, ಚೆನ್ನಾಗಿದೆ ಫ್ರೆಂಡ್ಸ್. ಮ್ಯೂಸಿಕ್ ಮೂರ್ತಿ ಅಂತ ಹೇಳಿ ತೆಲುಗು ಫಿಲ್ಮು ಚೆನ್ನಾಗಿದೆ, ನೋಡಬಹುದು ನೀವು. ಇನ್ನೊಂದು ಫ್ರೆಂಡ್ಸ್ ಆಮಿಸ್ ಆಮಿಸ್ ಅಂತ ಹೇಳಿ ನೋಡಿದ್ದೀನಿ ಫಿಲ್ಮ್ ಫಿಲ್ಮು ತುಂಬಾ ಚೆನ್ನಾಗಿದೆ. ಯಾವ ಥರ ಅಂತಂದ್ರೆ ಇಬ್ರು, ಒಬ್ಬ ಒಬ್ಬಾಕಿ ಡಾಕ್ಟರ್ ಇರ್ತಾಳೆ, ಇನ್ನೊಬ್ಬ ಒಂದು ತಿನ್ನೋದ್ರಲ್ಲಿ ಪಿ ಎಚ್ ಡಿ ಮಾಡ್ಬೇಕಂತ ಹೊರಟಿರೋ ಒಂದು ಸ್ಟೂಡೆಂಟು. ಅದನ್ನ ಯಾವ ಥರ ತೋರಿಸಿದ್ದಾರೆ ಅಂತಂದ್ರೆ ಫಸ್ಟ್ ಡಾಕ್ಟರ್ ಮತ್ತು ಈ ವ್ಯಕ್ತಿ ಭೇಟಿ ಆಗ್ತಾರೆ. ಭೇಟಿ ಆದ್ಮೇಲೆ ಅವರು ತಿನ್ನೋದ್ರಲ್ಲಿ ಅಂದ್ರೆ ಮಾಂಸ ತಿನ್ನೋದ್ರಲ್ಲಿ ತುಂಬಾ ಅಂದ್ರೆ ತುಂಬಾ ರುಚಿಕರವಾದ ಪದಾರ್ಥಗಳನ್ನ ಅಲ್ಲಿ ಇಲ್ಲಿ ಟ್ರೈ ಮಾಡೋದನ್ನ ತೋರಿಸ್ತಾರೆ. ಆಮೇಲೆ ಈ ಸ್ಟೂಡೆಂಟ್ ಏನ್ ಮಾಡ್ತಾನೆ ಅಂತಂದ್ರೆ ಪಿ ಎಚ್ ಡಿ ಸ್ಟೂಡೆಂಟು ತನ್ನ ಅಂಗದ ಒಂದು ಮಾಂಸವನ್ನ ಯೂಸ್ ಮಾಡಿಕೊಂಡು ಒಂದು ಆಹಾರವನ್ನು ತಯಾರಿಸಿ ಕೊಡ್ತಾನೆ ಡಾಕ್ಟರ್ಗೆ. ಅದು ಡಾಕ್ಟರ್ಗೆ ಫುಲ್ ಇಷ್ಟ ಆಗುತ್ತೆ. ಆಮೇಲೆ ಮುಂದೆ ಕಥೆಯನ್ನ ನೀವು ನೋಡಬೇಕು, ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ, ನೋಡಬಹುದು ಫ್ರೆಂಡ್ಸ್. ಇನ್ನೊಂದು ಫಿಲ್ಮ್ ಕನ್ನಡದ ಫಿಲ್ಮ್ ನೋಡಿದ್ದೀನಿ, ಕೋಟಿ. ಕೋಟಿಲಿ ಡಾಲಿ ಧನಂಜಯ ಅವರು ಅಭಿನಯಿಸಿದ್ದಾರೆ. ಕೋಟಿ ಅಂದ್ರೆ ನೋಡಿ ಫ್ರೆಂಡ್ಸ್, ಕೋಟಿಗೊಬ್ಬ ಫಿಲ್ಮ್ ಏನ್ ಕಾನ್ಸೆಪ್ಟ್ ಇದೆ, ಸುದೀಪ್ ಅವರು ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ, ಪ್ರತಿಯೊಬ್ಬ ವ್ಯಕ್ತಿನಲ್ಲಿ ಒಬ್ಬ ಕಳ್ಳ ಇರ್ತಾನೆ ಅಂತ ಹೇಳಿ. ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿನಲ್ಲಿ ಒಬ್ಬ ಮಗ ಇದ್ದಾನೆ ಅಂತ ಹೇಳಿ, ಮಗು ಇದ್ದಾನೆ ಅಂತ ಹೇಳಿ ತೋರಿಸ್ತಾರೆ ಡಾಲಿ ಧನಂಜಯ ಅವರು. ಬಟ್ ಅದನ್ನ ಕೆಡಿಸಿ ಆಮೇಲೆ ಲಾಸ್ಟಿಗೆ ಕಳ್ಳನೇ ಮಾಡ್ತಾರೆ ಅವರು. ಆ ತರ ಒಂದು ಕಾನ್ಸೆಪ್ಟ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅದು ಯಾವ ಯಾವ ಪರಿಸ್ಥಿತಿಗಾಗಿ ಕಳ್ಳ ಆಗ್ತಾನೆ ಮನುಷ್ಯ, ಇಲ್ಲಿ ಕುತ್ತಿಗೆ ಬರೋ ಒಟ್ಟಿಗೂ ಸುಮ್ಮನೆ ಇದ್ದು ಇಲ್ಲಿ ಬಂದಾಗ ಕಳ್ಳನಾಗಬಹುದು ಅನ್ನೋ ಒಂದು ಸಂದೇಶವನ್ನು ಆ ಚಿತ್ರದಲ್ಲಿ ನೀಡಿದ್ದಾರೆ ಫ್ರೆಂಡ್ಸ್. ಇನ್ನೊಂದು ಫಿಲ್ಮ್ಸ್ ಫಿಲ್ಮ್ ಮುಂಜಾ. ಮುಂಜಾ ಅಂದ್ರೆ ಮ್ಯಾಡಾಕ್ ಫಿಲ್ಮ್ಸ್ ಅವ್ರದ್ದು ಮುಂಜಾ. ಸ್ಟೋರಿ ಬ್ರಹ್ಮರಾಕ್ಷಸಂದು. ಹೀರೋ ಹೀರೋಯಿನ್ಸ್ ಇರ್ತಾರೆ. ಆಮೇಲೆ ಹೀರೋಯಿನ್ಗೆ ಬ್ರಹ್ಮರಾಕ್ಷಸನ್ ಮದುವೆ ಆಗ್ಬೇಕಂತ ಹೇಳಿ ಒಂದು ಒಂದು ತಿಳಿಹಾಸ್ಯದ ಮೂಲಕ ತೋರಿಸಿದ್ದಾರೆ. ಅದರಲ್ಲಿ ಯಾವ ಥರ ಹೀರೋ ಬ್ರಹ್ಮರಾಕ್ಷಸನಿಂದ ಹೀರೋಯಿನ್ನ ಬಚಾವ್ ಮಾಡ್ತಾನೆ ಅನ್ನೋದನ್ನ ತೋರಿಸಿದ್ದಾರೆ. ಅದನ್ನ ನೀವು ನೋಡಿದ್ರೆ ಒಂದು ಥರ ಚೆನ್ನಾಗಿ ಅನುಭವ ಇದೆ, ಚೆನ್ನಾಗಿದೆ ಫಿಲ್ಮ್, ನೋಡಬಹುದು. ಇನ್ನೊಂದು film horror film friends, Masooda. ಅರೆ ಬಾಪ್ರೆ, ರಿಯಲಿ ಹೇಳ್ತೀನಿ, ನಾನು ಏಳು ಗಂಟೆಯಿಂದ ಹತ್ತು ಗಂಟೆವರೆಗೆ ನೋಡಿದ್ದೆ ರಾತ್ರಿ. ಆಮೇಲೆ ರಾತ್ರಿ ನಿದ್ದೆ ಬರುವಾಗ ನನಗೆ ಎರಡು ಗಂಟೆ ಎಚ್ಚರ ಆದಾಗ ಒಂಥರ ಅನುಭವ ಫುಲ್ ಸ್ಕೇರಿ ಆಯಿತು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಮೂವಿ. ಯಾವ ರೀತಿ ತೋರಿಸಿದ್ದಾರೆ ಅಂದರೆ full thrilling, full horror. Horror ಅಂತಂದರೆ ಯಾವ ರೀತಿ ಅಂತಂದರೆ ಅದು ನೀವು ಆ ಫಿಲ್ಮ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಅದು ಹೇಳಿದ್ರೆ ಚೆನ್ನಾಗಿರಲ್ಲ. ನೀವು ಆ ಫಿಲ್ಮ್ನ ನೋಡಿ ಥಿಯೇಟ್ರಲ್ಲಿ ನೋಡಿದ್ರೆ ಮ್ಯೂಸಿಕ್ ಅಂತೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಹಾರರ್ ಆಗಿದೆ ಮ್ಯೂಸಿಕ್ಕು. ಆ್ಯಕ್ಚುಲಿ ಮ್ಯೂಸಿಕ್ಕೇ ಅದರ ಮೇನ್ ಪ್ಲಸ್ ಪಾಯಿಂಟ್ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಮ್ಯೂಸಿಕ್ಕು. ನೋಡಿ ಫ್ರೆಂಡ್ಸ್, ಇನ್ನೊಂದು ಫಿಲ್ಮ್ ನೋಡಿದ್ದೀನಿ ಪೊಲಿಮೇರಾ, ಆಮೇಲೆ ಪೊಲಿಮೇರಾ ಟೂ ಅಂಥೇಳಿ. ಇವೆರಡೂ ಪಾರ್ಟ್ಗಳನ್ನ ನೋಡಿದ್ದೀನಿ ನಾನು. ಆದರೆ ಫಸ್ಟ್ ಪೊಲಿಮೇರ ಏನು ಪಾರ್ಟ್ ಇದೆಯಲ್ಲ, ಅಷ್ಟು ಲಾಸ್ಟ್ ಲಾಸ್ಟಿಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ನಿಮಗೆ ಸ್ಟೋರಿ ಅರ್ಥ ಆಗುತ್ತೆ. ಆಮೇಲೆ ಸೆಕೆಂಡ್ ಪೊಲಿಮೇರ ತುಂಬ ಚೆನ್ನಾಗಿದೆ. ಅದನ್ನು ನೀವು ಎರಡು ಪಾರ್ಟ್ಗಳನ್ನ ನೋಡಿದರೆ ನೀವು ಚೆನ್ನಾಗಿ ನೋಡಬಹುದು. ಯಾಕಂದರೆ ಈಗ ಪೊಲಿಮೇರ ಒನ್ನನ್ನು ನೀವು ಸ್ಕಿಪ್ ಮಾಡಿದ್ರು ನಿಮಗೆ ಪೊಲಿಮೇರ ಟೂದಲ್ಲಿ ಮೊದಲನೇ ಕಥೆಯದನ್ನು ಮೊದಲ ಭಾಗವನ್ನು ತೋರಿಸ್ತಾರೆ. ಅದನ್ನು ನೀವು ಪೊಲಿಮೇರ ಒನ್ ಸ್ಕಿಪ್ ಮಾಡಬಹುದು ಫ್ರೆಂಡ್ಸ್. ಇನ್ನೊಂದು ಫಿಲ್ಮ್ ನೋಡಿದ್ದೀನಿ friends, Hindi Bollywood Kill movie. ಅರೆ ಬಾಪ್ರೆ, ತುಂಬ ರಾ ಆಗಿದೆ, ತುಂಬ ಫೈಟಿಂಗ್ ಸೀನ್ಸ್ ಇದೆ, ಆ್ಯಕ್ಷನ್ ಸೀನ್ಸ್ ಇದೆ. ಒಂದು ಟ್ರೈನಲ್ಲಿ ಈ ಹೀರೋ ಆ ಹೈಜಾಕರ್ಗಳನ್ನ ಯಾವ ರೀತಿ ಸದೆ ಬಡಿತಾನೆ ಅನ್ನೋದನ್ನ ಈ ಫಿಲ್ಮ್ದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಫ್ರೆಂಡ್ಸ್. ಆ್ಯಕ್ಚುಲಿ ನಾನು ಈ ಇಂಗ್ಲೀಷಲ್ಲಿ ಒಂದು ಮೂವಿ ನೋಡಿದ್ದೆ ರೇಡ್ ಅಂತ ಹೇಳಿ, ಆ ರೀತಿನೇ ಒಂದು ಹಿಂದಿ ಬಾಲಿವುಡ್ಡಲ್ಲಿ ಒಂದು ರೇಡ್ ಥರಾನೇ ಕಿಲ್ಲಲ್ಲಿ ತೋರಿಸಿದ್ದಾರೆ ಫ್ರೆಂಡ್ಸ್. ತುಂಬ ಒಂದು ಆ್ಯಕ್ಷನ್ ಇಷ್ಟಪಡೋರಿಗೆ ಫುಲ್ ತುಂಬ ಚೆನ್ನಾಗಿ ಇದೆ ಇದು ಫಿಲ್ಮ್, ನೋಡಬಹುದು. ಆ್ಯಕ್ಷನ್ ಪ್ರಿಯರು ಈ ಫಿಲ್ಮ್ನ ನೋಡಬಹುದು ಫ್ರೆಂಡ್ಸ್. ನಾನು ಇನ್ನೊಂದು ಫಿಲ್ಮ್ ನೋಡಿದ್ದೀನಿ, ಫಿರ್ ಆಯಿ ಹಸೀನ್ ದಿಲ್ರುಬಾ. ವಾಹ್, ಹಸೀನ್ ದಿಲ್ರುಬಾ ನಾನು ಮೊದಲನೇ ನೋಡಿದ್ದೆ, ತುಂಬ ಚೆನ್ನಾಗಿತ್ತು ಸ್ಟೋರಿ. ಅದರಲ್ಲಿ ಯಾವ ರೀತಿ ಒಂದು ಟ್ವಿಸ್ಟ್ ಇತ್ತು, ಆಮೇಲೆ ಈ ಸೆಕೆಂಡ್ ಸ್ಟೋರಿಲಿ ಅದನ್ನು ಹೆಂಗೆ ಮುಂದುವರಿಸಿದ್ದಾರೆ, ಯಾವ ರೀತಿ ಮುಂದುವರಿಸಿದ್ದಾರೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂದು ಬುಕ್ ಆಧಾರಿತ ಒಂದು ಮೇಲೆ ಕ್ರೈಮ್ಗಳನ್ನ ಮಾಡೋ ರೀತಿ, ಆಮೇಲೆ ಪೊಲೀಸರಿಂದ ತಪ್ಪಿಸ್ಕೊಳ್ಳೋ ರೀತಿ ತುಂಬ ಚೆನ್ನಾಗಿದೆ. ಒಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ತುಂಬ ನಿಮಗೆ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಈ ಎಲ್ಲರದು ನಟನೆ ತುಂಬ ಅದ್ಭುತವಾಗಿದೆ. ಒಂದು ಸಂಪೂರ್ಣವಾದ ನಿಮಗೆ ಮನರಂಜನೆ ಕೊಡುವಂಥ ಚಿತ್ರ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ನಾನು ನಿಮಗೆ ನಾನು ನೋಡಿರುವಂಥ ಸಿನಿಮಾಗಳನ್ನ ನಿಮಗೆ ಹೇಳ್ತಾ ಇರ್ತೀನಿ, ತಿಳಿಸ್ತಾ ಇರ್ತೀನಿ. ನೋಡ್ಬೇಕಾ ನೋಡಬಾರ್ದಾ ಅಂತ ಹೇಳಿ ತೋ ತಿಳಿಸ್ತಾ ಇರ್ತೀನಿ. ನಾನು ಜಾಸ್ತಿ ನೋಡೋದು ಥ್ರಿಲ್ಲರು, ಮಿಸ್ಟರಿ, ಆಮೇಲೆ ಹಾರರು, ಈ ಫಿಲ್ಮ್ ಜಾನರ್ಗಳನ್ನ ನೋಡ್ತೀನಿ. ಈ ರೀತಿ ನಿಮಗೆ ಯಾವುದೇ ನನಗೆ ಫಿಲ್ಮ್ ಇಷ್ಟ ಆದರೂ ಅದರಲ್ಲಿ ಯಾವ್ದು ಇಷ್ಟ ಇದೆ ಯಾವ್ದು ಇಷ್ಟ ಇಲ್ಲ, ನೀವು ನೋಡಬಹುದಾ ನೋಡಬಾರ್ದಾ ಅಂತ ಹೇಳಿ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಯಾವ ಥರ ವಿಡಿಯೋ ಬೇಕಂತ ಹೇಳಿ ಹೇಳಿ, ನಾನು ಅದೇ ರೀತಿ ವಿಡಿಯೋಗಳನ್ನ ತರ್ತಾ ಇರ್ತೀನಿ. Thank you friends, thank you for watching my videos. Thank you once again. Subscribe ಮಾಡೋದನ್ನು ಮರಿಬೇಡಿ.